ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ವಿನಯ್ ಕುಮಾರ್ ವಿ ನಾಯಕ್ ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಕ್ರಾಂತಿ ಸ್ಪರ್ಶ ಟಿ ವಿ. ಏನಿದು ವಿಚಾರ ಅಂತ ನೋಡ್ತಾ ಇದ್ದೀರಾ? ಈಗ ನಾನು ಒಂದು ಸಣ್ಣದಾಗಿ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಮಾತಿನ ಹಿಂದೆ ಕಡೆ ಒಂದು ಮನೆ ಕಟ್ತಾ ಇರೋಂಥ ಒಂದು ವಿಡಿಯೋನ ಹಾಕಿದ್ದೀನಿ. ಹೇಗೆ ಮನೆ ನಿರ್ಮಾಣ ಆಗ್ತಾ ಇದೆ, ಹೇಗೆ ಅದನ್ನು ಕಷ್ಟಪಟ್ಟು ಮಾಡ್ತಾರೆ, ಹಂತ ಹಂತವಾಗಿ ಮಾಡ್ತಾರೆ ಅನ್ನೋದನ್ನು ನಿಧಾನವಾಗಿ ತಾವೆಲ್ಲ ನೋಡೋದಕ್ಕೆ ಹೋಗ್ತೀರ. ಆದರೆ ಅದು ಯಾವುದು ಏನು ಎತ್ತ ಅನ್ನೋದನ್ನು ಮನೆ ಕಟ್ತಾ ಇರೋಂಥ ವಿಚಾರಕ್ಕೆ ಸಂಬಂಧಪಟ್ಟಾಗಿ ನಾನು ಅಷ್ಟಾಗಿ ಹೇಳೋಕ್ಕೋಗಲ್ಲ. ಆದರೆ ಅದಕ್ಕೆ ಹೋಲಿಕೆ ಮಾಡ್ತಾ ಬೇರೆ ಒಂದು ವಿಚಾರನ ಹೇಳಕ್ಕೆ ಹೋಗ್ತೀನಿ. ಸಾಮಾನ್ಯವಾಗಿ ಈ ಕಾಲದಲ್ಲಿ ಮನೆ ಕಟ್ಟೋದು ಏನು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ಒಂದು ಕಾಲದಲ್ಲಿ ಹೇಳ್ತಾ ಇದ್ರು, ಮದುವೆ ಮಾಡಿದ್ಯೇನಪ್ಪ, ಮದುವೆ ಮಾಡ್ಕೊಂಡಿದ್ಯೇನಪ್ಪ, ಕಷ್ಟ ಗೊತ್ತಾಗುತ್ತೆ ನಿನಗೆ ಅವಾಗಲೇ, ಇಲ್ಲಾಂದರೆ ಏನು ಅಂತ. ಆದರೆ ಈ ಕಾಲದಲ್ಲಿ ಹಂಗಲ್ಲ, ಈಗ ಉಲ್ಟಾ ಇದು ಕಲಿಗಾಲ. ಮದುವೆ ಮಾಡ್ಕೊಳ್ಳೋದು ಭಾಳ ಸುಲಭ ಅಂತೆ. ಯಾಕಂದರೆ ಮದುವೆ ಮಾಡ್ಕೊಳ್ಳೋದು ಎಷ್ಟು ಈಸಿನೋ ಅದೇ ಥರ ಅವರು ಬೇರೆ ಆಗೋದು ಕೂಡ ಅಷ್ಟೇ ಈಸಿಯಾಗಿರುತ್ತೆ. ಅಂಥ ಒಂದು ಕಾಲ ಇದು. ತಿರ್ಗಾ ಬೇರೆ ಆದವರು ಮತ್ತೆ ಸೇರೋಕ್ಕೂ ಕೂಡ ಅವಕಾಶ ಇರುತ್ತೆ. ಆ ರೀತಿ ಆಗ್ಬಿಟ್ಟಿದೆ ಈಗ ಜೀವನ. ಆದರೆ ಮನೆ ಆ ರೀತಿ ಅಲ್ಲ. ಒಂದು ಮನೆ ಕಟ್ಟಬೇಕಂದ್ರೆ ಲಕ್ಷಾಂತರ ರೂಪಾಯಿ ಬೇಕು, ಕೋಟ್ಯಾಂತರ ರೂಪಾಯಿ ಬೇಕು. ಸಣ್ಣ ಪುಟ್ಟ ಮನೆ ಕಟ್ಟಬೇಕಂದ್ರೂ ಲಕ್ಷಾಂತರ ರೂಪಾಯಿ ಬೇಕು. ಇನ್ನು ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ಕಟ್ಟಬೇಕು, ಗ್ರಿಲ್ಲು, ಗೋಡೆ, ಕಿಟಕಿ, ಅದಕ್ಕೆ ಟೈಲ್ಸು ಅಂತೆಲ್ಲ ಹೇಳಿದ್ರೆ ಕೋಟ್ಯಾಂತರ ರೂಪಾಯಿ ಬೇಕಾಗ್ತದೆ. ಅದರಲ್ಲೂ ಕೆಲವೊಬ್ರದ್ದು ಆಪ್ಷನ್ಗಳು, ಈ ಊರಿಂದ ಬೇಕು, ಆ ಊರಿಂದ ಬೇಕು, ಈ ಥರನೇ ಬೇಕು, ಆ ಥರನೇ ಬೇಕು, ಯಾರು ಕಟ್ಟದೇ ಇರೋಂಥ ಮನೆ ನಾನು ಕಟ್ಟಬೇಕು, ಎಲ್ಲೂ ಇಲ್ಲದೆ ಇರೋಂಥ ಮನೆ ನಾನು ಕಟ್ಟಬೇಕು, ಎಲ್ಲ ಕಡೆಯಿಂದ, ಎಲ್ಲ ಮೂಲೆಯಿಂದ, ಎಲ್ಲ ಆ್ಯಂಗಲಿಂದ ಅದು ಚೆನ್ನಾಗಿ ಕಾಣಬೇಕು ಅನ್ನೋದು ಒಂದು ಅವರ ಕಲ್ಪನೆ ಇರುತ್ತೆ, ಒಂದು ಆಸೆ ಕೂಡ ಇರುತ್ತೆ, ಭಾಳಷ್ಟು ವರ್ಷಗಳ ಆಸೆ ಇರುತ್ತೆ. ಆದರೆ ಆ ಮನೆ ಕಟ್ಟೋದಕ್ಕೆ ಈಗ ಆ ಕಾಲದಲ್ಲಿ ಮರಳು ಬಳಕೆ ಮಾಡ್ತಾಯಿದ್ರು. ಇವಾಗ ಬಂಡೆಗಳನ್ನು ಪುಡಿ ಪುಡಿ ಮಾಡಿ ಬಂಡೆಯ ಒಂದು ಎಮ್ ಸ್ಯಾಂಡ್ ಇರ್ಬೋದು, ಬಂಡೆಯ ಡಸ್ಟ್ ಇರ್ಬೋದು, ಬಂಡೆಯ ಜಲ್ಲಿ ಪುಡಿ ಇರ್ಬೋದು, ಇಂಥದ್ರಲ್ಲಿ ಮನೆ ಕಟ್ತಾರೆ. ಅದಷ್ಟು ಬಾಳಿಕೆ ಇಲ್ಲ. ಮನೆ ಕೂಡ ಇವಾಗ ಬಾಳಿಕೆ ಇಲ್ದಂಗೆ ಆಗ್ತಾ ಇದೆ, ಮನುಷ್ಯ ಕೂಡ ಈಗ ಬಾಳಿಕೆ ಇಲ್ದಂಗೆ ಆಗ್ತಾ ಇದ್ದಾನೆ, ಸಂಬಂಧಗಳು ಇವತ್ತು ಬಾಳಿಕೆ ಇಲ್ದಂಗೆ ಆಗ್ತಾ ಇದೆ, ಎಲ್ಲದಕ್ಕೂ ಕೂಡ ಅಂಕು ಡೊಂಕುಗಳಾಗಿದೆ, ತೂತು ತಾಪತ್ರೆಗಳು ಹೆಚ್ಚಾಗಿದೆ, ಇದ್ರೂ ಇಲ್ಲದಂತೆ ಇದೆ, ಇಲ್ಲದಿದ್ರೂ ಇರುವಂಥದ್ದೇ ಇದೆ, ಇದ್ದರೂ ಇಲ್ಲದಿದ್ದರೂ ಎಲ್ಲವೂ ಇದೆ ಅಂತ ನಂಬಿಕೆಯಿಂದ ಬಾಳ್ತಾ ಇರೋಂಥ ಜನರು ಕೂಡ ನಮ್ಮ ನಿಮ್ಮ ನಡುವೆ ಇದ್ದಾರೆ.
ಆದರೆ ಇಲ್ಲಿ ಅರ್ಥ ಇಷ್ಟೇ, ಯಾರು ಏನು ಮಾಡಿದ್ರು ಹೇಗೆ ಮಾಡಿದ್ರು ಅನ್ನೋದಕ್ಕಿಂತ ಮುಖ್ಯವಾಗಿ ಯಾರು ತಾವು ಮಾಡಿರೋದನ್ನು ಹೇಗೆ ಉಳಿಸ್ಕೊಂಡ್ರು, ಬೆಳೆಸ್ಕೊಂಡ್ರು, ಅದನ್ನು ಪ್ರಕೃತಿನ ಹಾಳು ಮಾಡ್ದಂಗೆ. ಆ ಪ್ರಕೃತಿ ಅಂದರೆ ಮನುಷ್ಯನಲ್ಲಿರುವಂಥ ಒಂದು ಸಹಜ ಗುಣ, ಆ ಗುಣಗಳನ್ನು ಕೆಡವದೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಇನ್ನೊಬ್ಬರಿಗೆ ಆಶ್ರಯವಾಗಿ ಇರೋದ್ರಲ್ಲೇ ಖುಷಿ ಪಡ್ತಾ, ಇಲ್ಲದೇ ಇರೋದನ್ನು ಪಡೆಯೋದಕ್ಕೆ ಆಸೆ ಪಡ್ತಾ, ಆಕಾಶಕ್ಕೆ ಚಾಚ್ತಾ, ಏಣಿ ಹಾಕ್ತಾ, ತಾನು ಬಿದ್ದರೂ ಪರವಾಗಿಲ್ಲ ಅಂತ ಒಂದು ಮೋಟಿವೇಶನಲ್ಲಿ ನಿಸ್ವಾರ್ಥದಿಂದ ಬದುಕಂಥ ಮನುಷ್ಯ ನಮ್ಮ ನಿಮ್ಮ ನಡುವೆ ಸಿಕ್ಕೋದು ಭಾಳ ಕಷ್ಟ ಇದೆ. ಅಂಥ ವ್ಯಕ್ತಿಗಳೆಲ್ಲಾದರೂ ಕಂಡು ಬಂದರೆ ಅವರ ಆಶೀರ್ವಾದ ತಗೊಳ್ಳಿ. ಚಿಕ್ಕವರಾದರೆ ಆಶೀರ್ವಾದ ತಗೊಳ್ಳಿ, ತಾವು ದೊಡ್ಡವರಾದರೆ ಅವ್ರಿಗೆ ಆಶೀರ್ವಾದ ಮಾಡಿ. ಯಾರೇ ಆಗಲಿ ಕೂಡ ಕಲಿಯೋದಿರುತ್ತೆ. ಜೀವನ ನಾವು ಅಂದ್ಕೊಂಡಷ್ಟು ಭಾಳ ದೊಡ್ಡದು ಅಲ್ಲ, ಅಂದ್ಕೊಂಡಷ್ಟು ಭಾಳ ಚಿಕ್ಕದು ಅಲ್ಲ. ಯಾರು ಯಾವಾಗ ಎಲ್ಲಿ ಏನಾಗ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಎಲ್ಲ ಕೂಡ ವಿಸ್ಮಯ ಪ್ರಪಂಚ ಇದು. ಅದಕ್ಕೆ ಹೇಳೋದು, ತಾವರೆ ಎಲೆ ಮೇಲೆ ಹೇಗೆ ಒಂದು ನೀರಿನ ಹನಿ ಮುಟ್ಟಿದ್ರೂ ಮುಟ್ಟದೇ ಇರುವಂತೆ, ಇದ್ದರೂ ಇಲ್ಲದಂತೆ, ತೆರೆದರೂ ಮುಚ್ಚಿದಂತೆ, ಮುಚ್ಚಿದರೂ ತೆರೆದಂತೆ ಹೇಗೆ ಜೀವನ ಮಾಡುತ್ತೋ ಹಾಗೆ ನಾವು ಕೂಡ ಇದ್ರೂ ಇಲ್ಲದಂತೆ, ನಾವು ಮಾಡಿದರೂ ನಾವು ಮಾಡಿಲ್ಲ ಅನ್ನೋ ಥರ ಆ ನಾನು ಅನ್ನೋ ಒಂದು ಅಹಂಕಾರನ ಬದಿಗಿಟ್ಟು ಜೀವನ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ಅಲ್ವಾ? ಇರೋಂಥ ಸಂಬಂಧಗಳಲ್ಲಿ ನೀವು ಎಷ್ಟು ಮದುವೆ ಮಾಡ್ಕೊಂಡ್ರಿ ಅನ್ನೋದು ಮುಖ್ಯ ಇಲ್ಲ. ಯಾವ ಮಗು ಹುಟ್ಟಿತು, ಆ ಮಗುನ ಹೇಗೆ ಬೆಳೆಸಿದ್ರಿ, ಹೇಗೆ ಸಾಕಿದ್ರಿ, ಹೇಗೆ ಉಳಿಸಿದ್ರಿ, ಸಮಾಜಕ್ಕೆ ಅದರಿಂದ ಹೇಗೆ ಕೊಡುಗೆ ಕೊಡಿಸಿದ್ರಿ ನೀವು ಅನ್ನೋದು ಭಾಳ ಮುಖ್ಯ ಆಗ್ತದೆ. ಅದೇ ಥರ ಮನೇನ ನೀವು ಹೇಗೆ ಕಟ್ಟಿದ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ, ಯಾರು ಕರೆದು ಊಟ ಹಾಕಿದ್ರಿ, ಎಷ್ಟು ಜನ ತಿಂದರು, ಎಷ್ಟು ಎಲೆನ ಬಿಸಾಕಿದ್ರಿ ಅನ್ನೋದಕ್ಕಿಂತ ಎಷ್ಟು ಜನ ಆ ಮನೆಯಲ್ಲಿ ನೀವಿದ್ದಾಗ ಬಾಳಿದ್ರು, ನೀವು ಇಲ್ಲದೇ ಇದ್ದಾಗೂ ಬಾಳಿದ್ರು, ಎಷ್ಟು ಜನ ಅಲ್ಲಿ ಸತ್ತಿದ್ರು, ಎಷ್ಟು ಜನ ಅಲ್ಲಿ ಹುಟ್ಟಿದ್ರು, ಎಷ್ಟು ಜನ ಸಂಬಂಧಗಳನ್ನು ಬೆಸೆದುಕೊಂಡ್ರು, ಒಬ್ರಿಗೊಬ್ರು ಆದರು, ಅಲ್ಲಿಂದ ಸಮಾಜಕ್ಕೆ, ಜನಗೆ, ಜನತೆಗೆ, ನಾಡಿಗೆ, ನುಡಿಗೆ, ಸಂಸ್ಕೃತಿಗೆ, ದೇಶಕ್ಕೆ, ವಿಶ್ವಕ್ಕೆ, ಪ್ರಪಂಚಕ್ಕೆ, ಸರ್ವ ಜನಾಂಗಕ್ಕೆ, ಸರ್ವ ಜೀವಿಗಳಿಗೆ, ಸರ್ವ ಜಂತುಗಳಿಗೆ, ಸರ್ವ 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 ಎಲ್ಲ ಸರ್ವಕ್ಕೂ ಅವರು ಹೇಗೆ ಆ ಮನೆಯಿಂದ ದುಡಿದ್ರು, ಎಷ್ಟು ಕಲರ್ಫುಲ್ ಆಗಿದ್ರು, ಎಷ್ಟು ಬ್ಯೂಟಿಫುಲ್ ಆಗಿದ್ರು ಅನ್ನೋದೇ ಮುಖ್ಯ. ಹಾಗಾಗಿ ಮನೆ ಕಟ್ಟೋದಕ್ಕಿಂತ ಮುಖ್ಯ ಸಂಬಂಧಗಳು, ಮದುವೆ ಮಾಡ್ಕೊಳ್ಳೋದಕ್ಕಿಂತ ಮುಖ್ಯ ಸಂಬಂಧ.
ಯಾವುದು ಕೂಡ ಕಷ್ಟ ಅಂದ್ಕೊಂಡ್ರೆ ಯಾವುದು ಕೂಡ ಕಷ್ಟ ಆಗಲ್ಲ, ಯಾವುದು ಕೂಡ ಸುಲಭ ಅಂದ್ಕೊಂಡ್ರೆ ಯಾವುದು ಕೂಡ ಸುಲಭ ಆಗಲ್ಲ. ಅದೇ ರೀತಿ ಯಾವುದನ್ನು ನೀವು ಸುಲಭ ಅನ್ಕೊಂತೀರೋ ಅದು ಸುಲಭ ಆಗುತ್ತೆ, ಕಷ್ಟ ಅನ್ಕೊಂತೀರೋ ಕಷ್ಟ ಆಗುತ್ತೆ. ಎಲ್ಲವೂ ಕೂಡ ಅವರವರ ಭಾವಕ್ಕೆ ತಕ್ಕಂತೆ ಬೆಳೆದು ಹೆಮ್ಮರವಾಗಿ ನಿಲ್ಲುತ್ತೆ. ಭದ್ರ ಕೋಟೆಯಾಗಿ, ಸುಭದ್ರ ಕೋಟೆಯಾಗಿ, ಶಾಶ್ವತವಾಗಿ ಅಜರಾಮರವಾಗಿ ಇರುತ್ತದೆ. ಎಲ್ಲದಕ್ಕೂ ಕಾರಣ ತಮ್ಮ ಒಂದು ಮನಸ್ಸು ಅವರವರ ಭಾವಕ್ಕೆ ತಕ್ಕಂತೆ. Perception determines the perception and the person ಅಲ್ವಾ? ಹಾಗಾಗಿ ಮತ್ತೊಮ್ಮೆ ಬೇರೆ ವಿಡಿಯೋ ಜೊತೆಗೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ವಂದನೆಗಳು. Take care. Jai Hind.